ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. I hope everyone is fine. ನಾನು ರಶ್ಮಿ. ಬೆಂಗಳೂರಿಂದ ಶಿರ್ಡಿಗೆ ಹೇಗೆ ಹೋಗಬಹುದು, ಶಿರ್ಡಿಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಹೇಗಿದೆ, ಹಾಗೆ ಸುತ್ತಮುತ್ತ ನೋಡೋ ಜಾಗಗಳು ಯಾವುದಿದೆ, ಇದೆಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ Swalpa Maathaadana. ನೀವೇನಾದರೂ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಗೇನಾದರೂ ನನ್ನ ಕಡೆಯಿಂದ ಕ್ವಿಕ್ ಅಪ್ಡೇಟ್ಸ್ ಬೇಕು ಅಂದರೆ ನನ್ನನ್ನು Instagram ಫಾಲೋ ಮಾಡಬಹುದು. ನನ್ನ Instagram ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೆಂಗಳೂರಿಂದ ಶಿರ್ಡಿಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನಲ್ಲಿ ಹೋಗೋದಾದ್ರೆ ಬಸ್, ಟ್ರೈನ್, ಫ್ಲೈಟ್ ಹೇಗೆ ಬೇಕಾದರೂ ಹೋಗಬಹುದು. ಫ್ಲೈಟಲ್ಲಿ ಹೋಗೋದಾದ್ರೆ ಶಿರ್ಡಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಇನ್ನು ಟ್ರೈನಲ್ಲಿ ಬರೋದಾದ್ರೆ ಸಾಯಿನಗರ್ ರೈಲ್ವೆ ಸ್ಟೇಷನ್, ಇದು ಶಿರ್ಡಿ ರೈಲ್ವೆ ಸ್ಟೇಷನ್. ಬೆಂಗಳೂರಿಂದ ಬರೋ ಎಲ್ಲ ಟ್ರೈನ್ಗಳು ಸಾಯಿನಗರ್ ರೈಲ್ವೆ ಸ್ಟೇಷನ್ಗೆ ಬರಲ್ಲ. ಕೆಲವೊಂದು ಸಾಯಿನಗರ್ಗೆ ಬರುತ್ತೆ, ಇನ್ನು ಕೆಲವೊಂದು ಕೋಪರ್ಗಾವ್ ರೈಲ್ವೆ ಸ್ಟೇಷನ್ಗೆ ಬರುತ್ತೆ. ಕೋಪರ್ಗಾವ್ಗೆ ಬರೋದಾದ್ರೆ ಅಲ್ಲಿಂದ ಅಪ್ರಾಕ್ಸಿಮೇಟ್ಲಿ ಥರ್ಟಿ ಕಿಲೋಮೀಟರ್ಸ್ ಆಗುತ್ತೆ ಶಿರ್ಡಿಗೆ. ಉಳ್ಕೊಳ್ಳೋದಕ್ಕೆ ರೂಮ್ಸ್ ಎಲ್ಲ ಈಸಿಯಾಗಿ ಸಿಕ್ಕತ್ತೆ. ಶಿರ್ಡಿ ಸಂಸ್ಥಾನದ ರೂಮ್ಸ್ ಅಲ್ಲಿ ಉಳ್ಕೋಬೇಕಂದ್ರೆ ಫಸ್ಟೇ ಬುಕ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾವು ನೋಡ್ತಾ ಇರೋದು ಶಿರ್ಡಿ ಸಂಸ್ಥಾನದ ರೂಮ್ಸ್. ಇಲ್ಲಿ A C, non A C ಯಾವ ತರ ರೂಮ್ಸ್ ಬೇಕಾದ್ರೂ ತಗೊಳ್ಬಹುದು. ಎ ಸಿ ರೂಮ್ಸ್ ಎಲ್ಲ six hundred, non A C rooms ಎಲ್ಲ ಫೋರ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಹಾಟ್ ವಾಟರ್ ಒಂದ್ ಸಿಗೋದಿಲ್ಲ, ಅದು ಬಿಟ್ಟು ಬೇಸಿಕ್ ಆಗಿ ಇನ್ನೆಲ್ಲ ಫೆಸಿಲಿಟೀಸ್ ಇರುತ್ತೆ. ಇದು ಸಾಯಿ ಮಂದಿರದಿಂದ ಅಪ್ರಾಕ್ಸಿಮೇಟ್ಲಿ ಟೂ ಕಿಲೋಮೀಟರ್ಸ್ ಆಗಬಹುದು. ಸೊ ಇಲ್ಲಿಂದ ಫ್ರೀ ಬಸ್ ಫೆಸಿಲಿಟೀಸ್ ಇರುತ್ತೆ. ಸಾಯಿ ಮಂದಿರದಿಂದನೇ ವಾಕೇಬಲ್ ಡಿಸ್ಟೆನ್ಸ್ ಅಲ್ಲಿ ರೂಮ್ ಮಾಡ್ಕೊಂಡಿರ್ಬೇಕು ಅಂದ್ರೆ ವಾಸವಿ ಭವನ ಈ ತರದ್ರಲ್ಲೂ ರೂಮ್ ಮಾಡ್ಕೊಂಡಿರಬಹುದು. ಇಲ್ಲಿ ರೂಮ್ಗೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಇರುತ್ತೆ, ಮೂರ್ ಜನ ಇರಬಹುದು. ಇಲ್ಲಿ ಹಾಟ್ ವಾಟರ್ ಫೆಸಿಲಿಟಿ ಎಲ್ಲ ಇರುತ್ತೆ. ಹಾಗೇನೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟನೂ ಇನ್ಕ್ಲೂಡ್ ಆಗಿರುತ್ತೆ. ಇಲ್ಲಿ ಕನ್ನಡದವ್ರು ಜಾಸ್ತಿ ಜನನೇ ಇರ್ತಾರೆ. ಇನ್ನು ದರ್ಶನಕ್ಕೆ ಹೋಗ್ಬೇಕಾದ್ರೆ ಮೊಬೈಲ್, ಕ್ಯಾಮ್ರಾ, ಲಗೇಜ್ ಏನೂ ಅಲೋ ಇರೋದಿಲ್ಲ. ಎಲ್ಲದಕ್ಕೂ ಸಪ್ರೇಟ್ ಕೌಂಟರ್ ಇರುತ್ತೆ, ಅಲ್ಲೇ ಇಟ್ಬಿಟ್ಟು ಹೋಗ್ಬೇಕು. ಫೈವ್ ರುಪೀಸ್ ಚಾರ್ಜ್ ಮಾಡ್ತಾರೆ. ದರ್ಶನ ಟೈಮಿಂಗ್ಸ್ ಗುರುವಾರ, ಶನಿವಾರ, ಭಾನುವಾರ ಬೆಳಗ್ಗೆ ಎಂಟೂವರೆಯಿಂದ ರಾತ್ರಿ ಎಂಟೂವರೆ ತನಕ ಇರುತ್ತೆ. ಮಿಕ್ಕಿದ ದಿವಸ ಬೆಳಗ್ಗೆ ಎಂಟೂವರೆಯಿಂದ ಮಧ್ಯಾಹ್ನ ಹನ್ನೆರಡೂವರೆ ತನಕ, ಹಾಗೆ ಸಾಯಂಕಾಲ ನಾಲ್ಕೂವರೆಯಿಂದ ರಾತ್ರಿ ಎಂಟೂವರೆ ತನಕ ಇರುತ್ತೆ. ದರ್ಶನಕ್ಕೆ ಫ್ರೀ ಎಂಟ್ರಿಲೂ ಹೋಗಬಹುದು, ಇಲ್ಲಾಂದ್ರೆ ಟೂ ಹಂಡ್ರೆಡ್ ರುಪೀಸ್ ಟಿಕೆಟ್ ತಗೊಂಡು ಹೋಗಬಹುದು. ಆರತಿಗೆ ಹೋಗ್ಬೇಕು ಅಂದ್ರೆ ಕಾಕಡ ಆರತಿ, ಧೂಪಾರತಿ ಈ ತರ ಆರತಿಗೆ ಹೋಗ್ಬೇಕಂದ್ರೆ ಇದಕ್ಕೆ ಸಪ್ರೇಟ್ ಟಿಕೆಟ್ಸ್ ಇರುತ್ತೆ, ಅದನ್ನ ತಗೊಂಡು ಹೋಗ್ಬೇಕಾಗತ್ತೆ. ಮಂದಿರದೊಳಗೆ ದರ್ಶನ ಮುಗಿಸ್ಕೊಂಡ್ ಬಂದ್ಮೇಲೆ ಒಂದು ಚಿಕ್ಕ ಮ್ಯೂಸಿಯಂ ತರ ಮಾಡಿದ್ದಾರೆ. ಇಲ್ಲಿ ಬಾಬಾ ಅವ್ರು ಉಪಯೋಗಿಸ್ತಿದ್ದಂತಹ ಬಟ್ಟೆ, ಪಾತ್ರೆ, ಕುರ್ಚಿ ಇದನ್ನೆಲ್ಲ ಇಟ್ಟಿದ್ದಾರೆ. ಇದೆಲ್ಲ ನೋಡೋದಕ್ ಸಿಕ್ಕತ್ತೆ. ಸಾಯಿ ಮಂದಿರದಿಂದ ಆಚೆ ಬಂದ್ಮೇಲೆ ನೋಡ್ಬೇಕಾಗಿರೋದು ಶ್ರೀ ಚಾವಡಿ ಮತ್ತೆ ದ್ವಾರಕಾಮಯಿ. ಶ್ರೀ ಚಾವಡಿ ಇಲ್ಲಿ ಬಾಬಾ ಅವರು ಹೆಚ್ಚಿನ ಸಮಯ ಇರ್ತಾ ಇದ್ರು. ಚಾವಡಿಯಿಂದ ಲೆಫ್ಟ್ ತಗೊಂಡ್ರೆ ಅಲ್ಲೇ ದ್ವಾರಕಾಮಯಿ ಇದೆ. ದ್ವಾರಕಾಮಯಿನಲ್ಲೇ ಧುನಿ ಎಲ್ಲ ಇರೋದು. ಶಿರಡಿಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಸುತ್ತಮುತ್ತ ನೋಡುವಂತಹ ಜಾಗಗಳಂದ್ರೆ ಅಜಂತಾ ಎಲ್ಲೋರ ಹೋಗಬಹುದು, ಶನಿ ಶಿಂಗ್ನಾಪುರ್ ಹೋಗಬಹುದು.
ಇದಕ್ಕೆಲ್ಲ ಇಲ್ಲಿಂದನೇ ಈಸಿಯಾಗಿ ಕ್ಯಾಬ್ ಸಿಗುತ್ತೆ. ಬರೀ ಶನಿ ಶಿಂಗ್ಣಾಪುರ್ ಹೋಗಿ ಬರಬೇಕು ಅಂದರೆ ಟಿ ಟಿ ಸಿಗುತ್ತೆ. ಇದರಲ್ಲಿ two hundred rupees per person charge ಮಾಡ್ತಾರೆ. Up and down one forty kilometers ಆಗುತ್ತೆ. ಇನ್ನು ಶನಿ ಶಿಂಗ್ಣಾಪುರ್ ಹೋದ ತಕ್ಷಣ ಅಂಗಡಿಗಳಲ್ಲಿ ಸ್ವಲ್ಪ ಪೂಜೆ ಸಾಮಾನೆಲ್ಲ ತಗೊಳ್ಳಿ ಅಂತ ಫೋರ್ಸ್ ಮಾಡ್ತಾರೆ, ತೆಂಗಿನಕಾಯಿ, ಎಣ್ಣೆ ಈ ಥರದ್ದೆಲ್ಲ. ಬಟ್ ನೀವು ತಗೊಂಡು ದೇವಸ್ಥಾನಕ್ಕೆ ಎಂಟ್ರಿ ಆದ ತಕ್ಷಣ ನೀವೆಲ್ಲ ಆಚೆ ಇಲ್ಲಿ ಸಪ್ರೇಟಾಗಿ ಹಾಕ್ಬಿಡ್ಬೇಕು. ದೇವ್ರ ಹತ್ರ ತಗೊಂಡು ಹೋಗೋದಕ್ಕೆ ಯಾವುದೂ ಇರೋದಿಲ್ಲ. ಎಳ್ಳೆಣ್ಣೆ ಮಾತ್ರನೇ ದೇವ್ರ ಹತ್ರ ತಗೊಂಡು ಹೋಗಬಹುದು. ಅದಕ್ಕೂ ಈ ತರ ಒಂದ್ ಜಾಗ ಮಾಡಿರ್ತಾರೆ, ಇಲ್ಲೇ ಎಳ್ಳೆಣ್ಣೆ ಎಲ್ಲ ಹಾಕ್ಬೇಕು. ಇಲ್ಲ ನಾವೇ ದೇವ್ರ ಮೇಲೆ ಎಳ್ಳೆಣ್ಣೆ ಹಾಕ್ಬೇಕು ಅಂತ ಅನ್ಕೊಂಡ್ರೆ ಅದಕ್ಕೆ ಸಪ್ರೇಟ್ ಆಗಿ ಟಿಕೆಟ್ ತಗೊಳ್ಬೇಕಾಗತ್ತೆ. ಇಷ್ಟ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದೆ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ಸಿಗ್ತೀನಿ. Till then take care, bye.